GVTVಗೆ ಸ್ವಾಗತ. ನಾನು Hosadurga Raghu. Hosadurga ಪಟ್ಟಣದ ಜಂಗಮ ನಗರದಲ್ಲಿ ಸ್ಥಳೀಯ ನಿವಾಸಿಗಳು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಪೂಜೆ ಸಲ್ಲಿಸಿದರು. ಸುಮಾರು 150ಕ್ಕೂ ಹೆಚ್ಚು ಕುಟುಂಬಗಳು 25 ವರ್ಷಗಳಿಂದಲೂ ಇದೇ ಬಡಾವಣೆಯಲ್ಲಿ ವಾಸವಾಗಿದ್ದು, ತಮ್ಮ ಸ್ವಂತ ಸೂರಿಗೆ ಹಕ್ಕುಪತ್ರವಿಲ್ಲದೆ ಮತ್ತು ಮೂಲ ಸೌಲಭ್ಯಗಳಿಲ್ಲದೆ ವಂಚಿತರಾಗಿದ್ದಾರೆ. ಈಗಾಗಲೇ ಹಲವು ಬಾರಿ ಮನವಿ ಮಾಡಿದ್ದರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ. ಆದ್ದರಿಂದ ಇಲ್ಲಿನ ನಿವಾಸಿಗಳು ಸಂಘಟಿತರಾಗಿ ಸ್ಥಳೀಯ ಆಡಳಿತಕ್ಕೆ ಹಕ್ಕುಪತ್ರ ನೀಡುವಂತೆ ಆಗ್ರಹಿಸಿದ್ದಾರೆ. GVTVಯೊಂದಿಗೆ ಮಾತನಾಡಿದ ಸ್ಥಳೀಯರು, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಆಶಯದಂತೆ ಸಂಘಟಿತರಾಗಿ ತಮ್ಮ ಪಾಲಿನ ಹಕ್ಕೊತ್ತಾಯಕ್ಕೆ ಮುಂದಾಗಿದ್ದು, ಸ್ಥಳೀಯ ಶಾಸಕರು ಈ ಕುರಿತ ಮನವಿಗೆ ಸ್ಪಂದಿಸಬೇಕೆಂದು ಆಗ್ರಹಿಸಿದ್ದಾರೆ.
ಈ ಜಂಗಮ್ ನಗರದಲ್ಲಿ ಸುಮಾರು 25 ವರ್ಷದಿಂದ ಎಲ್ಲರೂ ವಾಸ ಮಾಡ್ಕೊತ ಇದ್ದು ಪ್ರತಿಯೊಂದು ಸೌಕರ್ಯಗಳನ್ನ ನಮ್ಮ ಮಾನ್ಯ ಶಾಸಕರು ಕಲ್ಪಿಸ್ಕೊಟ್ಟಿದ್ದಾರೆ. ಹಾಗೆ ಎಲ್ಲ ದೇವಸ್ಥಾನದ ಕಾರ್ಯಗಳನ್ನ ಚೆನ್ನಾಗಿ ನಮ್ಮ ಇಲ್ಲಿರ್ತಕ್ಕಂಥ ವಾಸವಾಗಿರ್ತಕ್ಕಂಥವ್ರು ಎಲ್ಲರೂ ಮುತುವರ್ಜಿ ಮೇಲೆ ನಿಂತ್ಕೊಂಡು ಮಾಡಿಕೊಂಡು ಯಶಸ್ವಿಯಾಗಿ ನಿಂತಿದ್ದಾರೆ. ಯಾವುದೇ ಮೂಲ ಸೌಕರ್ಯಗಳಿಗೆ ತೊಂದರೆ ಮಾಡ್ದಂಗೆ ಮಾಡಿಕೊಟ್ಟು ಹೋಗಿದ್ದಾರೆ. ಏನಿವತ್ತು ಅಂಬೇಡ್ಕರ್ ಸಂವಿಧಾನ ಶಿಲ್ಪಿಯವ್ರದ್ದು ನಮ್ಮ ಏರಿಯಾಗ ಒಂದು ಆಗಬೇಕಾಗಿತ್ತು, ಅದು ಎಲ್ಲರಿಗೂ ಆಸೆ ಇತ್ತು. ಒಂದು ಪವರ್ ಸಿಕ್ದಂಗೆ ನಮಗೆ ಅಂಬೇಡ್ಕರ್ ಇಲ್ಲಿಗೆ ಆಗಿರೋದು ಈ ಏರಿಯಾಗೆ ಒಂದು ಪವರ್ ಸಿಕ್ದಂಗೆ ಅವ್ರಿಗೆಲ್ಲ. ನಮ್ಮ ಮಾನ್ಯ ಶಾಸಕರಿಗೆ ಸಹ ನಾನು ಪ್ರಾರ್ಥನೆ ಮಾಡಿ ಕೇಳ್ಕೊಂತೀನಿ, ಅವ್ರಿಗೆ ಏನು ಬೇಕು, ಅವ್ರು ಏನು ಕೇಳ್ತಿದ್ದಾರೆ, ಎಷ್ಟೋ ವರ್ಷದಿಂದ ಬೇಡ್ಕೊಂಬರ್ತಿದ್ದಾರೆ, ಅವ್ರಿಗೊಂದು ಹಕ್ಕುಪತ್ರ ಸಿಗಂಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಈ ಅಂಬೇಡ್ಕರ್ ಫೋಟೋ ಮುಂದೆ ಹೇಳ್ತಿದ್ದೀನಿ. ನಮ್ಮ ಮಾನ್ಯ ಶಾಸಕರಿಗೆ ಗೋವಿಂದಪ್ಪನವ್ರಿಗೆ ನಾನು ಒತ್ತಾಯ ಮಾಡ್ತೀನಿ. ಅವ್ರು ಬಹು ದಿನದ ಕನಸು ಅದು, 25 ವರ್ಷದಿಂದ ಕಾಯ್ತಿದ್ದಾರೆ. ಅವ್ರಿಗೆ ಯಾವಾರ ಅವ್ರ ಅಧಿಕಾರ ಅವಧಿ ಮುಗಿಯೋದ್ರೊಳಗೆ ಅವ್ರಿಗೆ ಹಕ್ಕುಪತ್ರ ಕಲ್ಪಿಸಿ ಈ ಜಾಗಕ್ಕೆ ಏನು ಮೂಲಭೂತ ಸೌಕರ್ಯಗಳು ಬೇಕೋ ಅದನ್ನು ಮಾಡಿಕೊಡ್ಬೇಕು ಅಂತ ಅವರೆಲ್ಲರ ಪರವಾಗಿ ನಾನು ಕೇಳ್ಕೊತಿದ್ದೀನಿ ಅಷ್ಟೇ.
ಇವತ್ತು ಅಂಬೇಡ್ಕರ್ ಒಂದು ಫೋಟೋ ಇಲ್ಲ ಆಗಿ ಎಲ್ಲ ನಮ್ಮ ನಿವಾಸಿಗಳಿಗೂ ಒಂದು ಹಕ್ಕುಪತ್ರವನ್ನು ಕಲ್ಪಿಸ್ಕೊಡ್ಬೇಕಂತಂದು ಹೇಳಿ ಮಾನ್ಯ ಶಾಸಕರಿಗೆ ನಾವೊಂದು ಮನವಿ ಮಾಡ್ಕೊಳ್ತಾ ಇದ್ದೀವಿ. ದಯಮಾಡಿ ಆದಷ್ಟು ತಮ್ಮ ಅವಧಿ ಒಳಗಾಗಿ ನಮ್ಮ ಒಂದು ಹಕ್ಕುಪತ್ರವನ್ನು ಕೊಟ್ಟು ತಾವು ಇದು ಮಾಡ್ಬೇಕಂತ ಹೇಳಿ ಕೇಳಿಸ್ತಾ ಇದ್ದೀವಿ. ದಯಮಾಡಿ ಪ್ಲೀಸ್.
ನಮ್ಮ ಬಿ ಆರ್ ಅಂಬೇಡ್ಕರ್ದು ಒಂದು ಫ್ಲೆಕ್ಸ್ ಮಾಡಬೇಕಂತ ಭಾಳ ವರ್ಷದಿಂದ ನನ್ನ ಒಂದು ಕನಸಿತ್ತು. ಇವತ್ತು ಆ ಕನಸು ನನಸಾಯ್ತು. ಇಡೀ ಏರಿಯಾಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ. ನನ್ನೊಬ್ಬಂದೆಲ್ಲ ಸತ್ತು ಅಂಬೇಡ್ಕರ್ ಇಡೀ ಜಗತ್ತಿಗೆ, ಇಡೀ ದೇಶಕ್ಕೆ ದೊಡ್ಡ ದೇವರು. ಎಲ್ಲರಿಗೂ ಒಳ್ಳೇದು ಮಾಡಲಿ ಗೋವಿಂದಪ್ಪ ಸಾಹೇಬರು. ದಯವಿಟ್ಟು ಅವ್ರಿಗೆ ಕಳಕಳಿಯಿಂದ ನಾನು ಬೇಡ್ತೀನಿ, ಎಲ್ಲರಿಗೂ ಹಕ್ಕುಪತ್ರ ಕೊಡೋಕ್ಕೆ ವ್ಯವಸ್ಥೆ ಮಾಡೋಕ್ಕೆ ಭಗವಂತನ ಮುಂದೆ ನಾನು ಕೋರ್ತಿದ್ದೀನಿ.
ಜಂಗಮ್ ನಗರದಲ್ಲಿ ಇಲ್ಲಿ ವಾಸ್ತಕ್ಕಂಥ ಸುಮಾರು ಒಂದು 150 ಕುಟುಂಬಗಳು 25-30 ವರ್ಷಗಳಿಂದ ಇಲ್ಲೇ ಸ್ಥಳೀಯವಾಗಿ ವಾಸವಾಗಿದ್ದು, ಎಲ್ಲ ಮುನ್ಸಿಪಾಲ್ಟಿಯಿಂದ ನಮಗೆಲ್ಲ ಮೂಲ ಸೌಕರ್ಯಗಳು ಒದಗಿದ್ದಾವೆ. ಇಲ್ಲಿ ನಾವು ಕೇಳೋದೇನ ಏನಪ್ಪ ಅಂತ ಹೇಳಿದರೆ, ಹಕ್ಪತ್ರ ಮೂಲಭೂತವಾಗಿ ನಮ್ಗೆ ಹಕ್ಪತ್ರ ಬೇಕಾಗಿದೆ.
ಈ ಸಂದರ್ಭದಲ್ಲಿ ಪುರಸಭೆಯ ಮಾಜಿ ಸದಸ್ಯ ನಾಗರಾಜ್ ಗರಡಿ, ಲಕ್ಕಿಹಳ್ಳಿ ವೈ ಮುದ್ದಪ್ಪ, ರಂಗಪ್ಪ ಮುದ್ದಪ್ಪ, ಕರಿಯಪ್ಪ, ಆದ್ರಿಕಟ್ಟೆ ಕುಮಾರಪ್ಪ, ಕರಿಯಪ್ಪ, ಗೌರಿ ಮೊಬೈಲ್ಸ್ ಚಂದ್ರು, ಮೂಡ್ಲಪ್ಪ, ಕವಿತಾ ಬಸವರಾಜ್, ಮಹಂತೇಶ್ ಕುಮಾರ್, ದೇವರಾಜ್, ಸುರೇಶ್, ತಿಪ್ಪೇಶ್, ಗಣೇಶ್ ಇನ್ನು ಮುಂತಾದ ಸ್ಥಳೀಯರು ಉಪಸ್ಥಿತರಿದ್ದರು. Gvtv, ಇದು ನಿಮ್ಮ ಧ್ವನಿ.